ಯಾರು ಜನನೇ ಕಾಣಿಸ್ತಾ ಇಲ್ಲ. ಆ ಸಂಗಪ್ಪ, ಲಿಂಗಪ್ಪ, ಬಾಳಪ್ಪ ಅವರು ಅಲ್ಲೇನಾದ್ರೂ ಅರಳಿ ಮರದ ಕೆಳಗೆ ಕೂತಿರ್ಬೋದೇನೋ, ನೋಡೋಣ.
ಇವನ್ಯಾಕೋ ಇಷ್ಟು ಬಿಸಿಲಲ್ಲಿ ಬರ್ತಿದ್ದಾನೆ? ಬಾರಪ್ಪ ಬಾ, ಕೂತ್ಕೋ ಬಾ, ತಣ್ಣಗಿದೆ.
ಹೌದು, ಇಲ್ಲಿ ತುಂಬಾ ತಣ್ಣಗಿದೆ.
ಬಿಸಿಲು ಬಹಳವಿದೆ, ಮಳೆನೇ ಇಲ್ಲ. ಮಳೆ ಯಾವಾಗ ಬರುತ್ತದೋ ಏನೋ.
ಏ ಭಾಗ್ಯವ, ನಡಿ, ಈಗ ಗೌರ್ಮೆಂಟ್ ಬಸ್ ಫ್ರೀ ಇದೆ. ಬಾಳೂರಿನ ಅಪ್ಪನವರ ಗುಡಿಗೆ ಹೋಗಿ ಬರೋಣ.
ಹ್ಞೂ, ನಡೀರಿ ನಡೀರಿ, ಎಲ್ಲರೂ ಸೇರಿ ಹೋಗೋಣ. ಏ ಸಂಗವ್ವ, ನಡಿ ಹೋಗಿ ಬರೋಣ.
ಹ್ಞೂ, ನಡಿ ನಡಿ, ನಾವು ಕೂಡ ಬರ್ತೀವಿ.
ಎಲ್ಲಿ ನಡೆದ್ರಿ? ಏ, ಎಲ್ಲಿ ನಡೆದ್ರಿ ಹೇಳ್ರು, ಎಲ್ಲಿ ನಡೆದ್ರಿ ಹೇಳ್ರಿ.
ಅಪ್ಪ, ಎಷ್ಟು ದಿನದಿಂದ ಅಪ್ಪನವರ ಗುಡಿಗೆ ಹೋಗಬೇಕೆಂದು ಆಸೆ ಇಟ್ಕೊಂಡಿದ್ವಿ, ಇವತ್ತು ಬಂದೇ ಬಿಟ್ವಿ. ಅಬ್ಬ, ಇಲ್ಲಿ ಎಷ್ಟು ಪ್ರಶಾಂತವಾಗಿದೆ.
ಹೌದು, ತುಂಬಾ ಪ್ರಶಾಂತವಾಗಿದೆ ಈ ಜಾಗ.
ಏ, ಮುಂದ್ ಮುಂದ್ ಬರ್ರೋ.
ಕಾಲ್ ಕಾಲ್ ಮಡ್ಚಿ ಕುತ್ಕೊಂಡ ಅಲ್ಲ, ಅವನ ಕೈಯಲ್ಲಿ ಹಾಕಿಸ್ತೀರಲ್ರೋ. ಚಕ್ಕಲ್ ಬಕ್ಲ ಕಾಲ್ ಮಡ್ಚಿ ಕೂಡು ಮೇಲೆ.
ಅವ್ನ
ಮಿಸ್ಸಸ್ ಇದ ಮಾಡ, ಮಿಸ್ಸಸ್ ಇದ ಮಾಡ, ಮಿಸ್ಸಸ್ ಇದ ಮಾಡ.
ಏ ಏ ಹೇಳು. ವೀರಭದ್ರಪ್ಪನ ಪೂಜೆ ಮಾಡ್ತಿದ್ದ ಪೂಜಾರಿ ಅಂತ.
ಇಳಿ ಮಾರ್ರೆ, ಕೆಳಗಡೆ ಇಳಿ, ನೀನ್ ಬೇಕಾದ್ರೆ ಕ್ಯಾನ್ಸಲ್ ಮಾಡ್ಕೊಡ್ತೇನೆ, ಹಾಕೊಂಡು ಹೋಗು. ಇಳಿ ಕೆಳಗಡೆ.
तुमच्या मोबाईलला स्टँड ठेवा. तुम्हाला हात हां. ಬಿಸಿಲೇಟದ ಸರ್.
ಏ ಸಂಗವ್ವ, ಈ ಅಪ್ಪನವರ ಹುಟ್ಟೂರು ಆ ಅಳಿಯಂಬೂರಂತೆ. ಏ ರಾಜಪ್ಪ, ನಿನಗೆ ಗೊತ್ತಾ? ಈ ಅಪ್ಪನವರ ಕರ್ಮಭೂಮಿ ಆ ಬಾಳೂರಂತೆ.
ಹೌದಾ?
ಹಾ ಹೌದು. ಇವರ ಆರಾಧ್ಯ ದೈವ ಮಲ್ಲಿಕಾರ್ಜುನ ಲಿಂಗವಂತೆ. ಇವರು ಮಲ್ಲಿಕಾರ್ಜುನ ಸ್ವಾಮಿಯವರಿಂದ ತನ್ನ ಜ್ಞಾನೋದಯವನ್ನು ಪಡೆದರಂತೆ. ಹಾಗೆ ಹಲವಾರು ಪವಾಡಗಳನ್ನು ಮಾಡಿದರಂತೆ.
ಹೌದಾ?
ಹಾ ಹೌದು.
ಹೌದು, ಇಲ್ಲಿ ವೀರಭದ್ರಪ್ಪನವರ ಬಹಳಷ್ಟು ಪವಾಡಗಳು ನಡೆದಿವೆಯಂತೆ. ಅವರದು ಬಹಳ ಪ್ರವಚನಗಳನ್ನು ಇದೆಯಂತೆ.
ನಿಮ್ಮಲ್ಲಿ ಯಾರಿಗಾದ್ರೂ ಅಪ್ಪವರ ಪವಾಡದ ಕತೆ ಗೊತ್ತಿದೆಯಾ?
ಹಾ, ನನಗೆ ಗೊತ್ತಿದೆ.
ಮುಂದೆ ಬರ್ರಿ, ಮುಂದೆ ಬರ್ರಿ, ಇಲ್ಲಿ ಬರ್ರಿ, ಈ ಕಡೆ ಬರ್ರಿ.
ಇವರು ಧ್ಯಾನ ಮಾಡಲು ಮೈಲಾರ್ನಿ, ಕಾಯಮು, ಹೊನೆಕೆರೆ ಇಂತಹ ದಟ್ಟವಾದ ಕಾಡಿನಲ್ಲಿ ಹೋಗಿ ಧ್ಯಾನ ಮಾಡುತ್ತಿದ್ದರಂತೆ.
ಹೌದು, ಅಷ್ಟು ದಟ್ಟವಾದ ಕಾಡಿನಲ್ಲಿ ಅವರು ಧ್ಯಾನ ಮಾಡಲು ಹೋಗುವಾಗ ಆ ಊರಿನ ಗಂಡಸರು ಇವರನ್ನು ಹಿಂಬಾಲಿಸಿ ಹೋದರಂತೆ. ಆ ಕಾಡಿನಲ್ಲಿ ಇಂಥ ಮನುಷ್ಯ ಹೋಗಿ ಏನು ಮಾಡುತ್ತಾನೆ ಎಂದು ಅನುಮಾನ ಪಟ್ಟಿದಾಗ ವೀರಭದ್ರಪ್ಪನವರ ಪವಾಡದಿಂದ ಹುಲಿ, ಸಿಂಹ, ಕರಡಿಗಳು ಆ ಊರಿನ ಗಂಡಸರ ಮೇಲೆ ಏರಲು ಬಂದವಂತೆ. ಆಗ ಆ ಊರಿನ ಗಂಡಸರು ಅಯ್ಯೋ, ಇದು ವೀರಭದ್ರಪ್ಪನವರ ಪವಾಡವಿದೆಂದು ತಿಳಿದು ಅಪ್ಪವರೇ ಅಪ್ಪವರೆಂದು ಕೂಗಲು ಶುರು ಮಾಡಿದರು.
ಆಗ ಆ ಗಂಡಸರೆಲ್ಲ ಸೇರಿ ಓ ಅಪ್ಪವರೇ, ಓ ಅಪ್ಪವರೇ ಎಂದು ಕೂಗಲು ಶುರು ಮಾಡಿದರಂತೆ. ಆಗ ಅಪ್ಪನವರು ಯಾರೋ ಕೂಗುತ್ತಿರುವ ಹಾಗಿದೆಯಲ್ಲ ಅಂತ ತಿಳಿದು ಹಿಂದೆ ತಿರುಗಿ ನೋಡಿದರಂತೆ. ಆಗ ಅಲ್ಲಿರುವ ಹುಲಿ, ಸಿಂಹ, ಚಿರತೆ, ಕರಡಿ ಅವುಗಳಿಗೆ ಹೇಳಿದರಂತೆ, ಅವರನ್ನು ಬಿಟ್ಟು ದೂರ ಸರೀರಿ, ಅವರಿಗೆ.